ಜಮಖಂಡಿ ಶಾಸಕ ಜಗದೀಶ್ ಗುಡುಗುಂಟಿಯವರು ಸಾಕ್ಷಾತ್ಕಾರ ಭವನದಲ್ಲಿ ಲೋಕಸಭಾ 2024ರ ಚುನಾವಣೆಯ ಕಾರ್ಯಾಲಯವನ್ನು ಬಾಗಲಕೋಟೆ ಸಂಸದ ಪಿಸಿ ಗದ್ದಿಗೌಡರವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ನಗರದ ಬಸವ ಭವನದಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶವನ್ನು ನಡೆಸಿ ಮೋದಿರವರ ಸಾಧನೆಗಳನ್ನು ಮುಂದಿಟ್ಟು ಬಿಜೆಪಿಗೆ ಮತಯಾಚಿಸಲು ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು. ಸಮಾವೇಶದಲ್ಲಿ bjp ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಹಾಗೂ ಜಿಲ್ಲೆಯ ಶಾಸಕರಾದ ಜಗದೀಶ್ ಗುಡುಗುಂಟಿ, ಸಿದ್ದು ಸವದಿ ಮತ್ತು ಮಾಜಿ ಶಾಸಕರಾದ ಶ್ರೀಕಾಂತ್ ಕುಲಕರ್ಣಿ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಹಾಗೂ bjp ಕಾರ್ಯಕರ್ತರು ಭಾಗವಹಿಸಿದ್ದರು.
ಆಡಳಿತ ತರುವುದು ಅತಿ ಮುಖ್ಯ ಮತ್ತು ಅದಕ್ಕೆ ಕಠಿಣ ಪರಿಶ್ರಮ ಕೂಡ ಈಗಾಗಲೇ ನರೇಂದ್ರ ಮೋದಿಜಿಯವರು ಕೂಡ ಮುಂದೆ ಕೂಡ ಮಾಡ್ತಾ ಇದೆ. 10 ವರ್ಷಗಳಲ್ಲಿ ಮಾಡಿದಂಥ ಅಗಾಧವಾದ ಕಾರ್ಯಗಳು ಕೂಡ ನಮಗೆ ನಿಮಗೆಲ್ಲ ಗೊತ್ತು ಇವೆ. ನಾನು ಹೇಳ್ಕೊತ ಹೋದ್ರೆ ಮತ್ತೆ ಇದಕ್ಕೂ ಟೈಮ್ ಭಾಳ ಹೋಗ್ತದೆ. ಅದಕ್ಕೆ ಇವೆಲ್ಲವೂ ನಮ್ಗೆ ಗೊತ್ತಿದ್ರು ಕೂಡ ಇವತ್ತು ಬಂದಂಥ ಜಗದೀಶ್ ಹಿರೇಮನಿಯವರು ಕೂಡ ಕೆಲವೊಂದು ವಿಷಯಗಳನ್ನು ನಾವು ಕೇಳ್ಕೊಂಡಿವಿ. ನಾವು ಏನು ತಿಳಿತಂದ್ರೆ ಇವತ್ತು ತಮಗೆಲ್ಲರೂ ಹೇಳಿಬಿಟ್ರೆ, ಸಾವಿರಾರು ಮಂದಿ ಬಂದಿರಿ, ನಿಮ್ಮ ಮುಂದೆ ಎಲ್ಲರೂ ಹೇಳಿಬಿಟ್ರೆ ಲಕ್ಷಾಂತರ ಮಂದಿಗೆ ನೀವು ತಿಳಿ ಹೇಳ್ತೀರಿ. ಅಂದರೂ ಕೂಡ ಮನೆ ಮನೆಗೆ ಹೋಗಿ ಎಲ್ಲರ ಮನೆ ಮುಟ್ಟುವ ಹಾಗೆ ಕೇವಲ ಭಾರತೀಯ ಜನತಾ ಪಕ್ಷದ ಮನೆಯವರಷ್ಟೇ ಅಲ್ಲ, congress ಪಕ್ಷದವರು ಕೂಡ ನೀವು ತಿಳಿ ಹೇಳ್ತೀರಿ. ಆ ಕಡೆಯೂ ಇಲ್ಲ ಈ ಕಡೆ ಇಲ್ಲ, ಮಧ್ಯಂತರವಾಗಿ ವಕೀಲರಂತ ಡಾಕ್ಟರ್ ಅಂತ ಸುಮ್ ಕೂತಿರ್ತಾರ, ಅಂಥವ್ರಿಗೂ ಕೂಡ ನಾವು ತಿಳಿಸಿ ಹೇಳಿಸಿ ಭಾರತದ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರ ಭಾರತೀಯ ಜನತಾ ಪಕ್ಷ ಆಡಳಿತ ಬರಲೇಬೇಕು, ಇದು ಅನಿವಾರ್ಯ ಎಂಬುದನ್ನು ಸಿದ್ಧ ಮಾಡಿಕೊಡುವಂತ ಬಹಳ ಜವಾಬ್ದಾರಿಯುತ ಕಾರ್ಯ ತಮ್ಮದಾಗಿದೆ. ಇದು ನೀವೆಲ್ಲ ಕೂಡ ಹೇಳ್ತೀರಿ ಮಾಡ್ತೀರಿ ಅಂತ ನಮಗೆ ಪೂರ್ತಿ ನಂಬಿಕೆ ಕೂಡ ಶ್ರದ್ಧೆ ಇದೆ. ಅದೇ ಶ್ರದ್ಧೆ ಭಕ್ತಿಯನ್ನು ಉಳಿಸಿಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ. ಯಾಕಂದ್ರೆ ತಾವೇ ಬೆನ್ನೆಲುಬು, ಯಾಕಂದ್ರೆ ತಾವೇ ಸ್ವತಃ ಎಲ್ಲ ತಿಳ್ಕೊಂಡು ಪ್ರತಿ ಮನೆ ಮನೆಗೆ ಹೋಗಿ ಇವತ್ತು 21, 22, 23 ಏಪ್ರಿಲ್ ಹಾಗೂ 2ನೇ ತಾರೀಕು, 3ನೇ ತಾರೀಕು, 5ನೇ, 3, 4, 5 ಮೇದಲ್ಲಿ ಪ್ರತಿ ಮನೆಗೆ ಹೋಗಬೇಕು. ಮಧ್ಯಂತರದಲ್ಲಿ ಬಹಳಷ್ಟು ಸಭೆಗಳನ್ನು ಕೂಡ ನಾವು ಆಯೋಜಿಸಬೇಕು ಮತ್ತೆಲ್ಲರನ್ನೂ ತಿಳಿ ಹೇಳಬೇಕು. ಮತ್ತೆ ಅಲ್ಲಿ ಹೋಗಿ ಇಲೆಕ್ಷನ್ ದಿವಸ ಅವ್ರು ಕರ್ಕೊಂಡ್ಬಂದು ವೋಟ್ ಹಾಕಿಸ್ಬೇಕು. ಪ್ರತಿ ಬೂತ್ದವರು ಕೂಡ ಆ ಬಹಳ ಆದ್ಯ ಕರ್ತವ್ಯ, ಪೇಜ್ ಪ್ರಮುಖರು ಕೂಡ ಬಹಳಷ್ಟು ಆದ್ಯ ಕರ್ತವ್ಯ ಇದೆ. ಎಲ್ಲವೂ ಒಂದು ಕೇಂದ್ರದ ಆಡಳಿತ ಬರಬೇಕಾದಂತ ಎಲ್ಲವೂ ಕಾರ್ಯಕರ್ತರ ಮೇಲೆ ಅವಲಂಬನೆ ಇದೆ. ಯಾಕೆ ಬರಬೇಕಂತ ಅಂತ ಕೇಳಿದ್ರೆ, ಇವತ್ತು ಕೇಂದ್ರದ 140 ಕೋಟಿ ಜನ ನಾವು ದೇಶದಲ್ಲಿ ಇದ್ದೀವಿ. ಒಂದು ಮನೆ ನಡೆಸಬೇಕಾದ್ರೆ ಎಷ್ಟೋ ನಮ್ಗೆ ತೊಂದರೆ ಎಲ್ಲ ಆಗ್ತಾವ. ಅಂಥದ್ರಲ್ಲಿ 140 ಕೋಟಿ ವಿಶ್ವದಲ್ಲಿ ಅತಿ ದೊಡ್ಡ ರಾಷ್ಟ್ರ ನಮ್ದು. ಮೊದಲು ಚೈನಾ ಅಂತಿದ್ರು, ಚೈನಾ 145 ಕೋಟಿ, ನಾವು 140 ಕೋಟಿ. ಬಹುತೇಕ ನಾವು ಬೈಪಾಸ್ ಮಾಡಬಾರ್ದು, ಅದನ್ನ ಮುಂದೆ ಹೋಗೇ ಬಿಡ್ತೀವಿ ನಾವು. ಆದ್ರೆ ಕ್ಷೇತ್ರ ಮಾತ್ರ ನಮಗಿಂತ 6 ಪಟ್ಟು ದೊಡ್ಡದು, ನಮ್ಮ ಕ್ಷೇತ್ರ ಬಹಳ ಸಣ್ಣದು. ಅಂಥದ್ರಲ್ಲಿ ನಾವು ಕೆಲವೊಂದು ಅಭಿವೃದ್ಧಿ ಮಾಡಿಕೊಂಡು ಮುಂದೆ ಸಾಗಬೇಕಾಗಿದೆ. ನಮ್ಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು.